ಬಂದಿದ್ದೀವಿ. ಇತ್ತೀಚೆಗೆ ಒಬ್ಬ ಯೂಟ್ಯೂಬ್ ನಡೆಸ್ತಾ ಇರುವಂಥ ವ್ಯಕ್ತಿ ಮೋಸದಿಂದ ಹಿಂದೂ ಹುಡುಗಿಯನ್ನ ಫಸಾಯಿಸಿ ಅವಳನ್ನ ಮತಾಂತರ ಮಾಡಿ ಮದುವೆಯಾಗಿದ್ದಾನೆ. ಮದುವೆಯ ರಿಜಿಸ್ಟ್ರೇಷನ್ ಮುಂಡಗೋಡದಲ್ಲಿ ಆಗಿದೆ. ಮುಂಡಗೋಡದ ರಿಜಿಸ್ಟ್ರೇಷನ್ ಆಫೀಸ್ನಲ್ಲಿ ಎಲ್ಲ ಅವ್ಯವಹಾರ, ಯಾವುದೇ ರೀತಿಯ ದಾಖಲೆಗಳು ಸಮರ್ಪಕವಾಗಿ ಇಲ್ಲದೆ ಕಾನೂನನ್ನು ಗಾಳಿಗೆ ತೂರಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಪ್ಪತ್ತೆರಡನೇ ತಾರೀಕನೇ ಪೊಲೀಸರಿಗೆ ಆ ಹಿಂದೂ ಹುಡುಗಿಯ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಮೋಸದಿಂದ ವ್ಯವಸ್ಥಿತವಾಗಿ ನನ್ನ ಮಗಳನ್ನ ಬ್ರೇನ್ ವಾಶ್ ಮಾಡಿ ಫಸಾಯಿಸಿ ಮದುವೆ ಆಗಿದ್ದಾನೆ ಅನ್ನುವಂಥದ್ದು ಕಂಪ್ಲೇಂಟ್ ಲಾಡ್ಜ್ ಆದ ಎಫ್ ಐ ಆರ್ ಆಗಿದೆ. ಮೂರು ದಿನ ಆಯ್ತು ಇವತ್ತಿಗೆ. ಇವತ್ತಿಗೂ ಕೂಡ ಆ ಎಫ್ ಐ ಆರ್ದ ಸೆಕ್ಷನ್ ಮೂಲಕ ಬಂಧನ ಆಗಬೇಕು, ವಿಚಾರಣೆ ಆಗಬೇಕು. ಆದರೆ ಇವತ್ತಿನ ತನಕ ಬಂಧನ ಆಗಿಲ್ಲ, ವಿಚಾರಣೆ ಆಗಿಲ್ಲ. ಇದೇ ಏನಾದರೂ ಉಲ್ಟಾ ಆಗಿದ್ರೆ, ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ ಆಗಿದ್ರೆ ಈ ವ್ಯವಸ್ಥೆ ಪೊಲೀಸ್ ಡಿಪಾರ್ಟ್ಮೆಂಟ್ ಹೀಗೆ ನಡ್ಕೊಳ್ತಿತ್ತ ಅನ್ನೋದನ್ನ ನಾನು ಅವ್ರಿಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ಧಾಡ್ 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 ಒಂದು ಹತ್ತು ನಮ್ಮ ಹಿಂದೂ ಹುಡುಗರ್ನ ಅರೆಸ್ಟ್ ಮಾಡಿ, ಅದನ್ನ ಆ ಹುಡುಗ ಹುಡುಗಿನ ಅರೆಸ್ಟ್ ಮಾಡಿ, ಆ ಹುಡುಗಿನ ಅವ್ರ ಮನೆಗೆ ಕಳಿಸಿ, ಈ ರೀತಿಯ ಪೊಲೀಸ್ ವ್ಯವಸ್ಥೆಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು. ಒನ್ ಸೈಡ್ ಮಾಡೋದು, ಮುಸ್ಲಿಮರ ಪರವಾಗಿ ನಿಂತ್ಕೊಳ್ಳೋದು ಮತ್ತು ಹಿಂದೂಗಳ ವಿರೋಧಿಯಾಗಿ ನಿಂತ್ಕೊಳ್ಳುವಂಥ ಮಾನಸಿಕತೆ ಇವತ್ತು ಡಿಪಾರ್ಟ್ಮೆಂಟ್ನಲ್ಲಿದೆ. ಇವರು ಡಿಪಾರ್ಟ್ಮೆಂಟ್ನವರು ಕಾಂಗ್ರೆಸ್ನವರು ಒತ್ತಡ ಇದೆ. ಸೊ ಈ ನಡೆದಂಥ ಈ ಘಟನೆಯಲ್ಲಿ ಒಂದೇ ದಿನ ಒಂದು ರೆಂಟ್ ಅಗ್ರಿಮೆಂಟ್ ಆಗತ್ತೆ, ಮಧ್ಯಾಹ್ನ ಮೂರು ನಲವತ್ತಕ್ಕೆ, ಮೂರು ನಲವತ್ತೆಂಟಕ್ಕೆ, ಸಾಯಂಕಾಲ ಐದು ಗಂಟೆಗೆ ಮದುವೆ ರಿಜಿಸ್ಟರ್ ಆಗುತ್ತೆ ಒಂದೇ ದಿನ.
ಸೊ ಇವರು ಬಾಂಡ್ ಬಾಂಡ್ ತೊಗೊಳ್ತಾರ, ಒಂದೇ ಬಾಂಡ್ ತೊಗೊಳ್ತಾರ, ಅವತ್ತೇ ಅವತ್ತೇ ರೆಂಟ್ ಅಗ್ರಿಮೆಂಟ್ ಆಗತ್ತೆ, ಅವತ್ತೇ ಮದುವೆ ಆಗತ್ತೆ. ಹಾಗಾದ್ರೆ ಇವರು ಆ ರೆಂಟ್ ಅಗ್ರಿಮೆಂಟ್ ತಗೊಂಡಂಥ ಇದರಲ್ಲಿ ಆ ಮನೆಯಲ್ಲಿ ವಾಸ ಇದ್ರ ಮತ್ತು ನಿಯಮದ ಪ್ರಕಾರ ನೋಟಿಸ್ ಅಂಟಿಸಿದ ಮುಂಚೆ ಒಂದು ತಿಂಗಳು, ಆಮೇಲೆ ಒಂದು ತಿಂಗಳು ಆ ಮನೆಯಲ್ಲಿ ವಾಸ ಇರಬೇಕು ಅಂತ ಅನ್ನೋದು ನಿಯಮ ಇದೆ. ಇವರೆಲ್ಲಿದ್ರು? ಹೀಗೆ ಅನೇಕ ಲೋಪದೋಷಗಳು, ಅನೇಕ ಕಾನೂನು ಬಾಹಿರಗಳು. ಇವರು ಅತ್ಯಂತ ವ್ಯವಸ್ಥಿತವಾಗಿ ಮೋಸದಿಂದ ನಮ್ಮ ಹಿಂದೂ ಹುಡುಗಿಯನ್ನ ಫಸಾಯಿಸಿ ಬ್ರೈನ್ ವಾಶ್ ಮಾಡಿ ಮದುವೆ ಆಗಿದ್ದನ್ನ ನಾನು ವಿರೋಧಿಸ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ. ಯಾವುದೇ ಪರಿಸ್ಥಿತಿಯಲ್ಲಿ ಅವಳನ್ನ ನಾವು ಬಿಟ್ಟುಕೊಡೋದಿಲ್ಲ. ನಮ್ಮ ಹಿಂದೂಗಳಲ್ಲೇ ನಾವು ಉಳಿಸುವಂಥದ್ದು ನಿಶ್ಚಯ ಮಾಡಿದ್ದೀವಿ, ಅದಕ್ಕೋಸ್ಕರ ಹೋರಾಟವನ್ನು ಮಾಡ್ತೀವಿ. ಸೊ ಇವತ್ತು ತಹಸೀಲ್ದಾರ್ಗೆ ಲೋಪದೋಷಗಳು ಏನೇನು ಮಾಡಿದ್ದಾರೆ, ಯಾವ್ಯಾವ ರೀತಿಯ ಈ ರಿಜಿಸ್ಟ್ರೇಷನ್ ಆಫೀಸ್ನಲ್ಲಿ ಏನೇನು ಮಾಡಿದ್ದಾರೆ ಅದನ್ನೆಲ್ಲವನ್ನೂ ಕೂಡ ಅವರಿಗೆ ಉಲ್ಲೇಖ ಮಾಡಿ ನಮ್ಮ ಡಿಮಾಂಡ್ಗಳು, ಮೊದಲನೇದು ಮದುವೆಯನ್ನ ರದ್ದು ಮಾಡಬೇಕು. ಕಾನೂನನ್ನು ಪಾಲಿಸದೇ ಇರುವಂಥ ಮದುವೆ ಇದು ಮದುವೆ ಅಲ್ಲ, ಇದು ಮೋಸದ ಆಟ, ಇದು ಇದನ್ನ ರದ್ದು ಮಾಡಬೇಕು. ಎರಡನೇದು, ಕಾನೂನು ಬಾಹಿರವಾಗಿ ಗಾಳಿಯನ್ನು ತೂರಿ ಎಲ್ಲ ನಿಯಮಗಳನ್ನು ಗಾಳಿಯಲ್ಲಿ ತೂರಿದಂಥ ರಿಜಿಸ್ಟ್ರಾರ್ ನೋಂದಾವಣಿ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಬೇಕು. ಅವರಿಗೆ ಸಹಕಾರ ಕೊಟ್ಟಂತ ಯಾರ್ಯಾರು ಆ ಇದರಲ್ಲಿ ಇದ್ದಾರೆ ಅವರನ್ನೂ ಕೂಡ ಅಮಾನತು ಮಾಡಬೇಕು, ಕ್ರಮ ತಗೊಳ್ಬೇಕು. ಇನ್ನು ಮೂರನೇದು, ಬಾಡಿಗೆ ಕೊಟ್ಟವನು, ಬಾಡಿಗೆಯ ರೆಂಟ್ ಬರೆದವರು, ಅಗ್ರಿಮೆಂಟ್ ಬರೆದವರು, ಅವ್ರ ಮೇಲೂ ಕ್ರಮ ಆಗಬೇಕು. ಮದುವೆಯ ಸಾಕ್ಷಿದಾರರಿದ್ದಾರೆ, ಸಾಕ್ಷಿದಾರರು ಅವರು ಅವರನ್ನು ಬಂಧಿಸಬೇಕು. ಅವರು ಸಾಕ್ಷಿದಾರರು ನಿಯಮದ ಪ್ರಕಾರ ಹತ್ತೊಂಬತ್ತು ನೂರ ಐವತ್ನಾಲ್ಕರ ಮದುವೆಯ ನಿಯಮ ನಿಯಮದ ಪ್ರಕಾರ ಐದನೇ ಕಾಲಮ್ನಲ್ಲಿ ಐದನೇ ಸೆಕ್ಷನ್ನಲ್ಲಿ ಬಹಳ ಕ್ಲಿಯರ್ ಆಗಿ ಬರೆದಿದೆ, ಮದುವೆ ಸಮಯದಲ್ಲಿ ಇದ್ದಂಥವ್ರು ಮಾತ್ರ ಸಾಕ್ಷಿ ಆಗಬೇಕು. ಆದರೆ ಇವ್ರು ಯಾರ್ಯಾರು ಸಾಕ್ಷಿ ಕೊಟ್ಟಿದ್ದಾರೆ, ಇವ್ರು ಯಾರೂ ಮದುವೆ ಸಮಯದಲ್ಲಿ ಇರಲಿಲ್ಲ ಅನ್ನೋದಕ್ಕೆ ನಮ್ಮ ಕಡೆಗೆ ಸಾಕ್ಷಿ ಇದೆ, ನಮ್ಮ ಕಡೆಗೆ ದಾಖಲೆ ಇದೆ. ಇನ್ನು ಅವ್ರು ಹೇಳ್ಕೊಳ್ತಾರೆ, ನಾವು ಶೂಟಿಂಗ್ ಬಂದಾಗ ಮದುವೆ ಆಗಿದ್ದೀವಿ, ಇಪ್ಪತ್ತೆರಡು ಇಪ್ಪತ್ತೆಂಟನೇ ತಾರೀಕು ನಾಲ್ಕನೇ ಏಪ್ರಿಲು ಮದುವೆ ಆಗಿದ್ದೀವಿ ಅಂತ ಹೇಳ್ತಾರೆ. ಅಂದರೆ ಶೂಟಿಂಗ್ ಬಂದಾಗ ಮದುವೆ ಆಗಿದ್ದೀವಿ, ಇದು ಶೂಟಿಂಗ್ ಮಾಡ್ಕೊಂಡಿದಾರಾ ಅಥವಾ ಅಧಿಕೃತನ ಏನ್ ನಾಟಕನ? ಮದುವೆ ಅನ್ನುವಂಥದ್ದು ಅತ್ಯಂತ ಪವಿತ್ರವಾದಂಥ ಒಂದು ಬಂಧನ ಅದು.
ಈ ಮುಸ್ಲಿಮರಲ್ಲಿ ಮದುವೆ ಒಂದು, ಎರಡು, ಮೂರು, ನಾಲ್ಕು ಆಗುವಾಗ ಅಲ್ಲ. ನಮ್ಮ ಹಿಂದೂಗಳಲ್ಲಿ ಮದುವೆಯ ಒಂದು ಒಂದು ಪಾವಿತ್ರ್ಯತೆ ಇದೆ, ಒಂದು ಒಂದು ಸೈನ್ಸ್ ಇದೆ, ವಿಜ್ಞಾನ ಇದೆ, ಶಾಸ್ತ್ರ ಇದೆ ಅದು. ಸೊ ಆ ಹಿನ್ನೆಲೆಯಲ್ಲಿ ನಾವು ಶೂಟಿಂಗ್ ಬಂದಾಗ ಮದುವೆ ಆಗಿದ್ದೀವಿ ಅಂತೇನು ಹುಡುಗಾಟಿಗೆನಾ? ಮದುವೆ ಅಂತ ಅನ್ನೋದು ಈ ಕಡೆ ಕರೆಗಳು ಮದುವೆ ಅಂತ ಅನ್ನೋದು. ಸೊ ಹಾಗಾಗಿ ಇದು ಆ ಸಾಕ್ಷಿದಾರ ಯಾರ್ಯಾರು ಸಾಕ್ಷಿ ಕೊಟ್ಟಿದ್ದಾರೆ ಅವರು ಬಂಧಿಸಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಟೋಟಲ್ ಕಾರವಾರ ಜಿಲ್ಲೆಯ ಹಳಿಯಾಳ ಮತ್ತು ಮುಂಡಗೋಡ್ ಮತ್ತು ಹಾವೇರಿ ಜಿಲ್ಲೆಯ ಹಾನಗಲ್ ಈ ಮೂರೂ ತಾಲೂಕಿನಲ್ಲಿರುವಂಥ ನೋಂದಾವಣಿ ಕಚೇರಿಗಳೇನಿದಾವೆ ಕಂಪ್ಲೀಟ್ ಭ್ರಷ್ಟ ಆಗಿದ್ದಾರೆ, ಟೋಟಲ್ ಭ್ರಷ್ಟ ಆಗಿದ್ದಾರೆ. ಟೋಟಲ್ ಅನೈತಿಕತೆ, ಅವ್ಯವಹಾರ ಎಲ್ಲ ಏನು ಬೇಕಾದ ಬೇಕಾಬಟ್ಟಿ ಮಾಡುವಂಥ ಸೆಂಟರ್ಗಳಾಗಿದ್ದಾವೆ. ಸೊ ನಾನು ತಹಸೀಲ್ದಾರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ, ಡಿಸ್ಟಿಕ್ ರಿಜಿಸ್ಟ್ರಾರ್ಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ, ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಇಮ್ಮಿಡಿಯೇಟ್ ಈ ಮೂರು ಸೆಂಟರ್ಗಳದ್ದು ಐದು ವರ್ಷದ ನೋಂದಾವಣಿಯನ್ನ ಚೆಕ್ ಮಾಡಬೇಕು. ಕಂಪ್ಲೀಟ್ ಚೆಕ್ ಮಾಡಿ ಎಷ್ಟೆಷ್ಟು ಅವ್ಯವಹಾರ ಆಗಿದೆ, ಏನೇನಾಗಿದೆ ಅಂತ ಅನ್ನೋದು ಬಹಿರಂಗಗೊಳಿಸಬೇಕು. ಮತ್ತು ಆ ಮೂರು ಸೆಂಟರ್ಗಳಲ್ಲಿ ಏನೇನಾಗ್ತಾ ಇರುವಂಥದ್ದು ತಡೆದು ಈಗ ಇರುವಂಥ ಅಧಿಕಾರಿಗಳನ್ನು ಮನೆ ಕಳಿಸಿ ಈ ರಿಜಿಸ್ಟ್ರಾರ್ ಆಫೀಸ್ ಅನ್ನುವಂಥ ಪಾವಿತ್ರ್ಯತೆ, ಅದು ಆ ಬದ್ಧತೆ, ಶಿಸ್ತು ಉಳಿಸಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
Audio Jungle.